ನಮಸ್ಕಾರ. ಇವತ್ತೊಂದು ಕಡಲೆಕಾಳು ಪಲ್ಯ ಮಾಡಿ ತೋರಿಸುವ ಅಂತ ತೊಗೊಂಡಿದ್ದೀನಿ. ಬೆಳಗ್ಗೆ 7 ಗಂಟೆ ಆಗಿದೆ ಟೈಮು. ಈಗ ಸ್ನಾನ ಎಲ್ಲ ಆಯಿತು, ಮಾಡಿ ಒರೆಸೋದು ಗುಡಿಸೋದು ಎಲ್ಲ ಮಾಡಿದೆ. ಮಾಡಿ ದೇವ್ರ ಪೂಜೆ ಕೂಡ ಆಯಿತು. ಮಾಡಿ ಇನ್ನು ಅಡುಗೆ ಮಾಡುವಂಥ ಕಡಲೆಕಾಳು ಪಲ್ಯ ಕುದಿಲಿಕ್ಕೆ ಹಾಕಿದ್ದೀನಿ. ನೆನೆ ಇಟ್ಟಿದ್ದೆ, ಮೊಳಕೆ ಬರ್ಸಿದ್ದೀನಿ. ಅದನ್ನು ಮೊಳಕೆ ಕಟ್ಟಿದ ಕಾಳು ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಾಗೆ ಪೂಜೆ ಮಾಡ್ಕೊಂಡಿದ್ದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ನಮ್ಮದು ದೇವ್ರದ್ದು ಕೋಲಿ ಮಂಟಪ. ಪೂಜೆ ಕೂಡ ಆಗಿದೆ. ಈಗ ನಾವು ಕೂಡ ಟೀ ಕುಡ್ದಾಯಿತು, ಸ್ನಾನ ಎಲ್ಲ ಮಾಡಿಕೊಂಡು. ನೋಡಿ, ಈ ಕಡೆ ಕುಕ್ಕರ್ಗೆ ಅನ್ನಕ್ಕೆ ಇಟ್ಟಿದ್ದೀನಿ. ಯಜಮಾನ್ರು ಡ್ಯೂಟಿಗೆ ಹೋಗ್ತಾರೆ, ಹಾಗಾಗಿ ಡಬ್ಬಿ ಕಟ್ಟಬೇಕು ಅವ್ರಿಗೆ. ಹಾಗಾಗಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ 2 ಗ್ಲಾಸ್ನಷ್ಟು. ಇದಕ್ಕೆ ನೀರು ಇಟ್ಟಿದ್ದೀನಿ. ನೀರು ಕೂಡ ಕುದಿ ಬರ್ತಾಯಿದೆ. ಮೊಳಕೆ ಬರ್ಸಿದ ಕಡಲೆಕಾಳು, ಮೊಳಕೆ ಬರ್ಸಿದಾರು ತೊಗೋಬೋದು, ಹೀಗೇನೆ ನೆನೆ ಇಟ್ಟು ಹೀಗೇನೆ ತೊಗೋಬೋದು. ಇದನ್ನು ನೀವು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಮಾಡ್ತೀನಿ ಅಂದ್ರೆ ಹಂಗೂ ಮಾಡ್ಬೋದು. ನಾನು ಬೇಯಿಸಿಬಿಟ್ಟು ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಹುರಿದ್ರೆ ಜಾಸ್ತಿ ಬಿರ್ಸಾಗ್ತೈತಿ, ಹಾಗಾಗಿ ಸ್ವಲ್ಪ ಬೇಯಿಸಿಬಿಟ್ಟು ಮಾಡ್ತಾಯಿದ್ದೀನಿ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನಿಲ್ಲ. ನೋಡಿ, ಈ ಕಡೆ ಎಲ್ಲ ಒಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು ಅಡುಗೆ ಎಲ್ಲ ಶುರು ಮಾಡೋದು. ಈಗ ಅಡುಗೆ ಶುರು ಮಾಡ್ತಾಯಿದ್ದೀನಿ. ನೋಡಿ, ನೀರು ಕೂಡ ಕುದಿ ಬರ್ತಾಯಿದೆ. ತೊಗೊಂಡಿರುವಂಥ ಮೊಳಕೆ ಬರ್ಸಿದ ಕಡಲೆಕಾಳು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಇದು ಕುದಿಲಿಕ್ಕೆ ಬಿಡಬೇಕು. ಒಂದು 5 ನಿಮಿಷ ಕುದ್ರೆ ಸಾಕು. ನೋಡಿರಿ, ಕುದ್ದಿದೆ. ಈಗ ಸ್ವಲ್ಪ ಮೆತ್ತಗಾದ್ರೆ ಸಾಕು, ತೀರ ಬಿರ್ಸಿದ್ರೆ ಚೆನ್ನಾಗಿರಂಗಿಲ್ಲ. ಈ ಥರ ಸಾಫ್ಟ್ ಆಗೋ ತನಕ ಕುದಿಸ್ಕೊಂಡಿನಿ. ಈಗ ಇದಕ್ಕೆ ಒಗ್ಗರಣೆ ಹಾಕುವ. ನೋಡಿ, ನೀರೆಲ್ಲ ಸಪ್ರೇಟ್ ಮಾಡಿ ಒಂದು ತಾಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು ಎಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಖಾರ ಇದ್ದನ್ನ ನಾವು ಒಂದೇ 1 ಟೀ ಸ್ಪೂನಷ್ಟು ಖಾರ ಹಾಕಿದ್ದೀನಿ. ಮತ್ತು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ ಒಂದು ಹಾಕಿದರೆ ಆಯಿತು. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ 1 ಟೀ ಸ್ಪೂನಷ್ಟು. 1 ಚಮಚದಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಟ್ಗುಡ್ಲಿ, ಚಿಟ್ಗುಡ್ತಾ ಇದ್ದಂಗೆ ಈರುಳ್ಳಿ, ಕಾಯಿ ಮೆಣಸಿಲ್ಲ, ಖಾರ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮಾಟೊ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ ಕಟ್ ಮಾಡಿ. ನೋಡಿರಿ, ಚಟಪಟ ಅಂತ ಇದೆ. ಈ ಟೈಮ್ನಲ್ಲಿ ಕರಿಬೇವು ಮತ್ತು ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸಿಂಪಲ್ಲಾಗಿ ದಿಢೀರ್ ಅಂತ ಮಾಡ್ಕೊಂಡ್ಬಿಡ್ಬೋದು. ರಾಗಿ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ಜೋಳದ ರೊಟ್ಟಿಗೆ ಎಲ್ಲಕ್ಕೂ ಆಗ್ತದೆ. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಬದಲಾಗಿ ನೀವು ಹುಳಿ ಕೂಡ ಸೇರಿಸ್ಕೊಳ್ಬೋದು. ಟೊಮೆಟೊ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ಎಲ್ಲನೂ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡ್ಬಂದಿದೆ. ಈ ಟೈಮ್ನಲ್ಲಿ ಆವಾಗಲೇ ಖಾರ ಉಪ್ಪು ಎಲ್ಲ ಸೇರಿಸಿ ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೀರು ಎಷ್ಟು ಹಿಡಿಸ್ತೈತಿ ನೋಡಿಕೊಂಡು ಅಗತ್ಯ ಇರೋಷ್ಟು ನೀರು ಹಾಕ್ಕೊಳ್ಬೋದು. ಇದು ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ನೀರು ಹಾಕ್ಕೊಂಡ್ರೆ ಅನ್ನಕ್ಕೂ ಆಗ್ತದೆ, ರೊಟ್ಟಿಗೆ ಆಗ್ತದೆ, ಎರಡಕ್ಕೂ ಆಗ್ತದೆ. ನಾನು ಇವತ್ತು ಡ್ರೈ ಆಗಿ ರೊಟ್ಟಿಗೆ ಮಾಡ್ತಾಯಿದ್ದೀನಿ, ಖಡಕ್ ರೊಟ್ಟಿಗೆ. ಹಾಗಾಗಿ ಸ್ವಲ್ಪ ಡ್ರೈ ಆಗಿರಲಿ ಅಂತ ಏನೂ ಉಪಯೋಗಿಲ್ಲ. ಈಗಿನ ಸುಕ್ಕ ಥರ ಮಾಡ್ತಾಯಿದ್ದೀನಿ ಪಲ್ಯ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ನೀರು ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು.
ನೀರು ಹಾಕಿ ಮೇಲೆ ಮುಚ್ಚಿ ಒಂದು 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಆವಾಗಲೇ ಬೇಯಿಸಿದ್ವಿ ಕಾಳು. ನೋಡ್ರಿ, ನನ್ನ ಚಿನ್ನಿ ಜಳಕ ಮಾಡಿ ರೆಡಿಯಾಗಿದ್ದಾಳೆ. ಈಗ ರೆಡಿಯಾಗಿ ನಿಂತಿದ್ದಾಳೆ. ಹಾಯ್ ಮಾಡ್ತಾಳೆ ಅವಳು. ಹಾಯ್ ಮಾಡವ. ಪಲ್ಯ ಅಂತೂ ಕುದ್ದೈತಿ. ಈಗ 2-3 ನಿಮಿಷ ಬೇಯಿಸಿಟ್ಟಿದ್ದೆ. ಇಷ್ಟಾದರೆ ಸಾಕು. ಸ್ವಲ್ಪ ಹೆಸರಿದ್ರೇ ಚಂದ ಇರುತ್ತೆ ಅದು. ಇಲ್ಲಾಂದ್ರೆ ಡ್ರೈ ಆದರೆ ತಿನ್ಲಿಕ್ಕೆ ಸರಿ ಇರಲ್ಲ. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ಈಗ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಅಂತ.